ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಹರೀಶ್. ಧರ್ಮಸ್ಥಳದಲ್ಲಿ ಸಮಾಧಿ ಶೋಧ ಮಾಡುತ್ತಿರುವಂತಹ ಕೇಸಿಗೆ ಸಂಬಂಧಪಟ್ಟಂತೆ ಮತ್ತೊಂದು ವಿಡಿಯೋಗೆ ತಮಗೆಲ್ಲ ಸ್ವಾಗತ. ಪ್ರಸ್ತುತ ಧರ್ಮಸ್ಥಳದಲ್ಲಿ ಏನ್ ನಡೀತಿದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಪೂರ್ತಿ ತಿಳ್ಕೊಳ್ಳೋಣ. ಏಕೆಂತಂದ್ರೆ ಈ ಯೂಟ್ಯೂಬರ್ಗಳ ಮೇಲೆ ದಾಳಿಯಾದ ನಂತರ ಸುಮಾರು ಚಾನೆಲ್ಗಳಲ್ಲಿ ಅಲ್ಲಿ ಸಮಾಧಿ ಆಗೋ ಕೆಲಸ ಏನ್ ನಡೀತಿದೆ, ಏನಾಗ್ತಿದೆ, ಏನ್ ಸಿಕ್ಕಿದೆ ಅನ್ನೋದ್ರ ಬಗ್ಗೆ ತುಂಬಾ ಕಮ್ಮಿ ಆಗಿದೆ. ಹೆಚ್ಚು ಚರ್ಚೆ ಆಗಿದ್ದು ಈ ಯೂಟ್ಯೂಬರ್ಗಳ ಮೇಲೆ ದಾಳಿ ಕೇಸ್ ಆದ್ದರಿಂದ ಅದರ ಬಗ್ಗೆ ಅಷ್ಟು ಸುದ್ದಿ ಆಗಲಿಲ್ಲ. ಪ್ರಸ್ತುತ ಧರ್ಮಸ್ಥಳದಲ್ಲಿ ಏನೆಲ್ಲ ನಡೀತಿದೆ ಅನ್ನೋದನ್ನ ನೋಡೋದಾದ್ರೆ, ಮೊದಲಿಗೆ ಈಗ SIT ತಂಡ GPR ತಂತ್ರಜ್ಞಾನವನ್ನ ಬಳಸಿ ಈ ದೇಹಗಳನ್ನ ಶೋಧನೆ ಮಾಡುವಂತ ಕೆಲಸವನ್ನ ಮಾಡ್ತಾ ಇದೆ. ಈ GPR ತಂತ್ರಜ್ಞಾನ ಅಂತಂದ್ರೆ ಇದು ಭೂಮಿಯ ಆಳದಲ್ಲಿ ಏನಿದೆ ಅದನ್ನ ಅಸ್ಥಿಪಂಜರ ಅಥವಾ ಮೂಳೆಗಳು ಅಥವಾ ಆ ಸ್ಕ್ಯಾನ್ ಮಾಡಿದಾಗ ಆ ಸಮಾಧಿ ಒಳಗಡೆ ಅಥವಾ ಈ SIT ತಂಡಕ್ಕೆ ಈಗ ಯೂಸ್ ಆಗುವಂತ ಏನಿದೆ ಅನ್ನೋದನ್ನ ಕಂಡುಹಿಡಿಲಿಕ್ಕೆ ಈ GPR ತಂತ್ರಜ್ಞಾನವನ್ನ SIT ತಂಡ ಈಗಾಗಲೇ ಬಳಸ್ತಾ ಇದೆ. ಆ ತಂತ್ರಜ್ಞಾನ ಬಳಸೋದ್ರಿಂದ SIT ತಂಡಕ್ಕೆ ಮತ್ತೆ ಈ ಸಮಾಧಿ ಆಗೋ ಕೆಲಸ ಸ್ವಲ್ಪ ಈಸಿ ಆಗುತ್ತೆ ಅಂತ. ಏಕೆಂತಂದ್ರೆ ಈ 13ನೇ ಪಾಯಿಂಟ್ಗೆ ಸಂಬಂಧಪಟ್ಟಂತೆ ಈಗ ದೂರುದಾರ ಏನ್ ಹೇಳಿದಾನೆ, ಇಲ್ಲಿ ಹೆಚ್ಚು ಹೆಚ್ಚು ನಾನು ಹೂತಿದ್ದೀನಿ ಅಂತೇಳಿ ಈಗಾಗಲೇ ಆ ವ್ಯಕ್ತಿ ಹೇಳಿದ್ರಿಂದ ಇವರು ಪ್ರತಿಯೊಂದನ್ನು ಕೂಡ ತೆಗಿತಾ ಹೋದ್ರೆ ತುಂಬಾ ತಡ ಆಗುತ್ತೆ. ಹಾಗಾಗಿ ಅದರ ಜೊತೆಗೆ 2019ರಲ್ಲಿ ಆಗಿರುವಂತಹ ಪ್ರವಾಹ ಸಂದರ್ಭದಲ್ಲಿ ಹೆಚ್ಚು ಮಣ್ಣು ಅಲ್ಲಿ ಕೂತಿರೋದ್ರಿಂದ ಎಷ್ಟು ಅಡಿ ಆಳ ಆಗಿಬೇಕು ಅನ್ನೋದು ಕೂಡ ಗೊತ್ತಾಗ್ತಾ ಇಲ್ಲ. ಈಗಾಗಲೇ ದೂರುದಾರ ಹೇಳಿದಾನೆ, ನಾನು 3 ಅಡಿ ಆಳದಲ್ಲಿ ಅಷ್ಟೇ ನಾನು ಅದನ್ನು ಊತಿದ್ದೀನಿ ಅಂತ ಹೇಳ್ತಾ ಇದ್ದಾನೆ. ಆದ್ರೆ ಅಲ್ಲಿ 19ರಲ್ಲಿ ಆದ ಪ್ರವಾಹದಲ್ಲಿ ಹೆಚ್ಚು ಮಳೆ ನೀರು ನಿಂತು ಸ್ವಲ್ಪ ಗುಡ್ಡ ಕುಸಿತ ಆಗಿ ಅದಕ್ಕಾಗಿ ಮಣ್ಣು ಎಷ್ಟು ತುಂಬಿಕೊಂಡಿದೆ ಅಂತ ಹೇಳಿ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಎಲ್ಲವನ್ನೂ ಅಗಿತಾ ಹೋದ್ರೆ ಅದು ತುಂಬಾ ತಡ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ಈ GPR ತಂತ್ರಜ್ಞಾನವನ್ನ ಬಳಸಿ ಅವ್ರು ಏನ್ ಮಾಡ್ತಿದ್ರೆ ಈಗ ಅದನ್ನ ಶೋಧ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆದ್ರೆ SIT ತಂಡಕ್ಕೆ ಏನು ದೂರುದಾರ ಹೇಳಿದ್ದ, ನಾನು ಹೆಚ್ಚು ಹೆಚ್ಚನ್ನು ಅಲ್ಲಿ ಹೂತಾಕಿದ್ದೀನಿ, ಬಲ್ಕ್ ಲೆಕ್ಕದಲ್ಲಿ ಅಲ್ಲಿ ಹೂತಿದ್ದೀನಿ ಅಂತ ಹೇಳಿದ್ದ, ಅಂತದ್ದೇನು ಅಲ್ಲಿ ಕುರುಹು ಕಾಣಿಸ್ತಾ ಇಲ್ಲ ಸದ್ಯಕ್ಕೆ. ಯಾಕೆಂತಂದ್ರೆ GPR ತಂತ್ರಜ್ಞಾನದಲ್ಲಿ ಈಗ ಏನು ಸ್ಕ್ಯಾನ್ ಮಾಡ್ತಿದಾರೋ ಅದರಿಂದ ಅಲ್ಲಿ ಅಂತದ್ದು ಹೆಚ್ಚು ಹೆಚ್ಚು ಏನು ಸಿಕ್ಕಿಲ್ಲ ಅನ್ನುವಂಥದ್ದು ಈಗ ಗೊತ್ತಾಗ್ತಿರುವಂತ ಮಾಹಿತಿ. ಅಂದ್ರೆ ಇದು ಗೊತ್ತಾಗಿರುವಂತ ಮಾಹಿತಿ ಅಷ್ಟೇ, SIT ತಂಡ ಅಧಿಕೃತವಾಗಿ ಇನ್ನೂ ಹೇಳಿಲ್ಲ. ಈಗ 1ರಿಂದ 13ರಲ್ಲಿ ಆಗದ ಸಂದರ್ಭದಲ್ಲಿ 6ನೇ ಜಾಗದಲ್ಲಿ ಒಂದಷ್ಟು, ಮತ್ತೆ 14 ಅಂತೇಳಿ ಏನು ಮೇಲ್ಗಡೆ ಆ ಬಾಂಗ್ಲಾ ಕುಂಟದಲ್ಲಿ ಹೋಗಿ ಅಗದಾಗ ಒಂದಷ್ಟು ಬಿಟ್ರೆ ಅವ್ರು ಹೇಳದಷ್ಟು ಅಲ್ಲೇನೇ ಸಿಗ್ತಾ ಇಲ್ಲ ಅನ್ನುವಂಥದ್ದು ಈಗ ಸದ್ಯಕ್ಕೆ ಗೊತ್ತಾಗಿರುವಂತ ಮಾಹಿತಿ. ಹಾಗಾದ್ರೆ ಇನ್ನ SIT ತಂಡ ಅಗಿಯೋದು ನಿಲ್ಲಿಸುತ್ತಾ ಅಂತಂದ್ರೆ ಖಂಡಿತವಾಗ್ಲೂ ನಿಲ್ಸಲ್ಲ. ಯಾಕೆಂತಂದ್ರೆ ಇವತ್ತು ದೂರುದಾರ ಏನ್ ಹೇಳಿದಾನೆ, ಅವನು ಕೋರ್ಟ್ ಅಲ್ಲಿ ಮತ್ತೆ ಪೊಲೀಸರ ಮುಂದೆ SIT ತಂಡ ಮುಂದೆ ಏನ್ ಹೇಳಿಕೆ ಕೊಟ್ಟಿದ್ದಾನೋ ಅವನು ಎಷ್ಟು ಜಾಗದಲ್ಲಿ ಹೇಳ್ತಾನೋ ಅಷ್ಟು ಕೂಡ ಅಗಿಬೇಕು ಅಂತಿರುವಂತದ್ದು. ಹಾಗಾಗಿ ಇಲ್ಲಿ ಏನು ಸಿಗ್ತಾ ಇಲ್ಲ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಸರ್ಕಾರದ ಹಂತದಲ್ಲಿ ಕೂಡ ತುಂಬಾ ಚರ್ಚೆ ಆಗ್ತಾ ಇದೆ. ಯಾಕೆಂತಂದ್ರೆ ಈಗಾಗಲೇ ಮಧ್ಯಂತರ ವರದಿ ಕೂಡ SIT ತಂಡದಿಂದ ಸರ್ಕಾರ ಕೇಳಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಮಧ್ಯಂತರ ವರದಿ ಅಂತಂದ್ರೆ ಈಗೇನು SIT ತಂಡ ರಚನೆ ಆದ ಈ 20 ದಿನಗಳೇನಿದೆ ಇದರಲ್ಲಿ ಏನೇನು ಬೆಳವಣಿಗೆಗಳಾಗಿದೆ ಅನ್ನೋದ್ರ ಬಗ್ಗೆ ಈಗಾಗಲೇ ಸರ್ಕಾರ ರಿಪೋರ್ಟ್ ಅನ್ನ ಕೇಳಿದೆ ಅಂತೇಳಿ ಗೊತ್ತಾಗಿದೆ. ಹಾಗಾಗಿ ಈಗ ಅದನ್ನ ರಿಪೋರ್ಟ್ ನ ಆಧಾರ ಮಾಡಿ ಮುಂದಕ್ಕೆ ಏನ್ ಮಾಡ್ಬೇಕು ಅನ್ನೋದು ಕೂಡ SIT ತಂಡ ಮತ್ತೆ ಸರ್ಕಾರ ತೀರ್ಮಾನ ಮಾಡುತ್ತೆ ಅಂತ. ಯಾಕೆ ಅಂತಂದ್ರೆ ಈಗಾಗಲೇ SIT ತಂಡ ಏನಲ್ಲಿ ಕಾರ್ಯಾಚರಣೆ ಮಾಡ್ತಾ ಇದೆ, ಇದು ಒಂದು ದಿನದ ಖರ್ಚು ಕನಿಷ್ಠ 4ರಿಂದ 5 ಲಕ್ಷ ಬರ್ತಿದೆ ಅನ್ನುವಂಥ ಮಾಹಿತಿ ಕೂಡ ಈಗ ಗೊತ್ತಾಗ್ತಿದೆ. ಅಂದ್ರೆ ದಿನಕ್ಕಷ್ಟು ಖರ್ಚು ಮಾಡಿ ಅಲ್ಲಿ ನಾವು ಒಬ್ಬ ದೂರುದಾರ ಹೇಳಿದಾಗ ನಾವು ಮಾಡ್ತಾ ಇರೋದ್ರಿಂದ ಈ ಕಡೆ ಖರ್ಚು ಹೆಚ್ಚಾಗ್ತಾ ಇದೆ, ಈ ಕಡೆ SIT ತಂಡದ ಕೆಲಸ ಕೂಡ ಅಲ್ಲಿ ವ್ಯರ್ಥ ಆಗ್ತಾ ಇದೆ. ಹಾಗಾಗಿ ಅಲ್ಲಿ ಏನು ಸಿಗ್ತಾ ಇಲ್ಲ ಅನ್ನುವಂಥದ್ದು ಈಗಾಗಲೇ ಎಲ್ಲರನ್ನೂ ಕಾಡ್ತಾ ಇರುವಂತದ್ದು. ಹಾಗಾಗಿ ಇದ್ರ ಬಗ್ಗೆ ಈ ಖರ್ಚು ವೆಚ್ಚಗಳನ್ನ ಗಮನದಲ್ಲಿ ಇಟ್ಕೊಂಡು ಮತ್ತೆ ಅಲ್ಲಿ ಆಗ್ತಾ ಮ್ಯಾನ್ ಪವರ್ ಗಮನದಲ್ಲಿ ಇಟ್ಕೊಂಡು ಸರ್ಕಾರ ಬೇಕಾದ್ರೆ ಅದನ್ನ ಮುಂದಿನ ಬೆಳವಣಿಗೆ ಯಾವ ರೀತಿ ಮಾಡಬಹುದು ಅನ್ನೋದು ಕೂಡ ಯೋಚನೆ ಮಾಡೋದಕ್ಕೋಸ್ಕರ ಆ ತರ ತೀರ್ಮಾನ ತಗೊಂಡಿದೆ ಅನ್ನುವಂಥದ್ದು ಕೂಡ ಈಗ ಗೊತ್ತಾಗ್ತಾರಂತ ವಿಷಯ. ಹಾಗಾಗಿ ಈಗ ಸರ್ಕಾರ ಇನ್ನೊಂದು ಏನ್ ಮಾಡ್ಬೋದು ಅಂತಂದ್ರೆ, ಯಾರು ಈ ದೂರುದಾರ ಇದ್ದಾರೋ ಅವ್ರನ್ನು ಕೂಡ ವಿಚಾರಣೆ ಒಳಪಡಿಸುವಂತ ಸಾಧ್ಯತೆ ಹೆಚ್ಚಾಗಿದೆ. ಯಾಕೆಂತಂದ್ರೆ ಆ ವ್ಯಕ್ತಿ ಹೇಳಿದ್ರಂತದೇನೋ, ನಾನು 1995ರಿಂದ 2014ರವರೆಗೂ ನಾನು ಎಲ್ಲೆಲ್ಲಿ ಊತಿದ್ದು ಅಲ್ಲೆಲ್ಲ ಕೂಡ ಸಾವಿರಾರು ಬಾಡಿಗಳಿದೆ, ನೂರಾರು ಬಾಡಿಗಳಿದೆ ಅಂತ ಏನು ಹೇಳಿದ್ದ ಅದ್ಯಾವುದು ಕೂಡ ಈಗ ಅಷ್ಟು ಸಿಗ್ತಾ ಇಲ್ಲ ಅಂತಂದಾಗ ಈಗ SIT ಆಗ್ಲಿ ಸರ್ಕಾರ ಆಗ್ಲಿ ದೂರುದಾರನನ್ನೇ ರಿವರ್ಸ್ ವಿಚಾರಣೆ ಮಾಡುವ ಅವಕಾಶಗಳು ಹೆಚ್ಚಾಗಿದೆ. ಯಾವ ರೀತಿಯಾಗಿ ರಿವರ್ಸ್ ವಿಚಾರಣೆ ಅಂತಂದ್ರೆ ಈಗ ಅವರನ್ನ ಮಂಪರು ಪರೀಕ್ಷೆಗೆ ಒಳಪಡಿಸುವಂತದ್ದು, ಅಂದ್ರೆ ಆ ವ್ಯಕ್ತಿ ನಿಜ ಹೇಳ್ತಿದ್ದಾನ ಅಥವಾ ಸುಳ್ಳು ಹೇಳ್ತಿದ್ದಾನ ಅನ್ನೋದ್ರ ಬಗ್ಗೆ ವಿಚಾರಣೆಗೆ ಒಳಪಡಿಸುವಂತದ್ದು. ಇಲ್ಲ ಅಂತಂದ್ರೆ ಆ ವ್ಯಕ್ತಿ ಹಿಂದೆ ಯಾರಾದ್ರೂ ಇದ್ದು ಆ ವ್ಯಕ್ತಿನ ಮುಂದೆ ಕಳಿಸಿ ಈ ತರ ಸರ್ಕಾರದ್ದು ಅಥವಾ ಪೊಲೀಸರ ಸಮಯ ವ್ಯರ್ಥ ಮಾಡಿಸ್ತಾ ಇದ್ದಾನ, ಇಲ್ಲಾಂದ್ರೆ ಧರ್ಮಸ್ಥಳಕ್ಕೆ ಕೆಟ್ಟ ಹೆಸರು ತರ್ಲಿಕ್ಕೆ ಇನ್ಯಾರಾದ್ರೂ ಕುಮ್ಮಕ್ಕ ಇದಾರ ಹಿಂದೆ ನಿಂತ್ಕೊಂಡು ಮಾಡ್ತಾ ಇದ್ದಾರ, ಎಲ್ಲಾ ಕೂಡ ವಿಚಾರಣೆ ಅದನ್ನ ರಿವರ್ಸ್ ವಿಚಾರಣೆ ದೂರುದಾರನೆ ಮಾಡಬಹುದು. ಆದ್ರೆ ದೂರುದಾರ ಈಗಾಗಲೇ ಏನು ಕೋರ್ಟಲ್ಲಿ ಆಗ್ಲಿ SIT ಮುಂದೆ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾನೆ, ನಾನು ಹೇಳಿದ ಜಾಗದಲ್ಲಿ ಏನಾದರೂ ಏನು ಸಿಕ್ಕಿಲ್ಲ ಅಂತಂದ್ರೆ ಅಥವಾ ದೇಹಗಳೇನಾದ್ರೂ ಪತ್ತೆ ಆಗಿಲ್ಲ ಅಂತಂದ್ರೆ ನೀವು ಯಾವುದೇ ಶಿಕ್ಷೆ ಕೊಟ್ಟರು ಕೂಡ ನಾನು ಸಿದ್ಧವಾಗಿದ್ದೇನೆ ಅನ್ನೋ ಮಾತನ್ನ ಈಗಾಗಲೇ ದೂರುದಾರ ತನ್ನ ಹೇಳಿಕೆಯಲ್ಲಿ ಕೊಟ್ಟಿದ್ದಾನೆ. ಆದ್ರೂ ಕೂಡ ಆ ವ್ಯಕ್ತಿ ಈಗಲೂ ಕೂಡ ಕಾನ್ಫಿಡೆನ್ಸ್ ಆಗೇ ಇದ್ದಾನೆ, ಇಲ್ಲ ನಾನು ಹೇಳಿದ ಜಾಗದಲ್ಲಿ ನೀವು ಅಗೇರಿ ಇನ್ನೂ ಇದೆ ಇನ್ನೂ ಇದೆ ಅಂತೇಳಿ. ಬಟ್ ಅಲ್ಲಿ ಏನು ಆಗ್ತಿದೆ ಅನ್ನುವಂಥದ್ದೇ ಈಗ ಗೊತ್ತಾಗ್ದಿರುವಂತದ್ದು. ದೂರುದಾರ ನೋಡಿದ್ರೆ ತುಂಬಾ ಕಾನ್ಫಿಡೆನ್ಸ್ ಆಗಿದ್ದಾನೆ, ಅಲ್ಲಿ ಅಗೆಯುವಂತ ಜಾಗದಲ್ಲಿ ಏನು ಕೂಡ ಸಿಗ್ತಾ ಇಲ್ಲ ಅನ್ನುವಂಥದ್ದು. ಹಾಗಾಗಿ ಈಗ ಮುಂದೆ ಏನ್ ಸ್ಟೆಪ್ ತಗೊಳುತ್ತೆ ಅನ್ನೋಂಥದ್ದು ಸರ್ಕಾರ ಮತ್ತು SIT ಗೆ ಸಂಬಂಧಪಟ್ಟಂತೆ ಅದೆಲ್ಲ ಕೂಡ ಆಗ್ತದೆ. ಇದಕ್ಕೆ ಸಂಬಂಧಪಟ್ಟಂತೆ ಈ ಸಮಾಧಿ ಶೋಧ ಕಾರ್ಯ ಕೇಸುಗಳಲ್ಲಿ ಮತ್ತೊಂದು ಬೆಳವಣಿಗೆ ಆಗ್ತಾ ಇದೆ. ಏನಂತಂದ್ರೆ ಮತ್ತೆ ಎರಡು ದೂರುದಾರರು ಇವತ್ತು ರೆಡಿ ಇದಾರಂತೆ ಬಂದು ಹೇಳಿಕೆ ಕೊಡ್ಲಿಕ್ಕೆ. ಯಾರಂತಂದ್ರೆ ಇವತ್ತು ಏನು ಈ ದೂರುದಾರ ಎಲ್ಲಿ ಶವಗಳನ್ನ ಊತಿದ್ದ ಅದು ಅವನು ಮೊದಲನೇ ಪಾಯಿಂಟ್ ಏನ್ ತೋರಿಸಿದನೋ ಆ ಪಾಯಿಂಟ್ ಅಕ್ಕಪಕ್ಕದಲ್ಲೇ ನಮ್ದು ಒಂದು ಹೋಟ್ಲಿತ್ತು. ಹಾಗಾಗಿ ಆ ಮನುಷ್ಯ ಅಲ್ಲಿ ಊತಾಗ್ತಾ ಇರೋದು ನಾವೆಲ್ಲ ನೋಡಿದ್ವಿ ಅಂತ ಹೇಳಿ ಯಾರು ಈ ಧರ್ಮಸ್ಥಳ ಸೌಜನ್ಯಕ್ಕೆ ಸಂಬಂಧಿಕರು ಮುಂದೆ ಬಂದಿದ್ದಾರೆ. ಯಾರು ಈ ಪುರಂದರ ಗೌಡ ಮತ್ತೆ ಇನ್ನೊಬ್ರು ತುಕಾರಾಮ್ ಗೌಡ ಅನ್ನುವಂಥವ್ರು ಮುಂದೆ ಬಂದು ಅವರು ಕೂಡ ಈಗಾಗಲೇ ದೂರನ್ನ ದಾಖಲಿಸಿದಾರೆ ಅನ್ನೋ ಮಾಹಿತಿ ಕೂಡ ಗೊತ್ತಾಗ್ತಾ ಇದೆ. ಅಂದ್ರೆ ಈ ಭೀಮನನ್ನ ನಾವು ಇಂಥ ಜಾಗದಲ್ಲಿ ನೋಡಿದ್ವಿ, ಈ ದೂರುದಾರ ಈ ತರ ಊತಾಗ್ತದೆ ನಾವು ನೋಡಿದ್ವಿ ಅಂತೇಳಿ. ಅಂದ್ರೆ ಇದರಿಂದ ಭೀಮನಿಗೆ ಸ್ವಲ್ಪ ಕಾನ್ಫಿಡೆನ್ಸ್, ಭೂಮಿಗೆ ಸ್ವಲ್ಪ ಶಕ್ತಿ ಬಂದಂಗ ಆಗತ್ತೆ. ಯಾಕೆ ಅಂತಂದ್ರೆ ಇವ್ರನ್ನ ಅವ್ರು ನೋಡಿದ್ದೀವಿ ಅಂತ, ಇವನಾಗ್ಲೇ ನಾನು ಓದ್ತಿದ್ದು ನಿಜ ಅಂತೇಳಿ ಮುಂದೆ ಬಂದಿದ್ದಾನೆ. ಈಗ ಇವರಿಬ್ರು ಬಂದು ಅವ್ನು ನಾವು ನೋಡಿದ್ವಿ, ಅವ್ನು ಊತಾಗ್ತಾ ಇದ್ದಿದ್ದೆ ಮೊದಲನೇ ಪಾಯಿಂಟ್ ಏನೋ ನೇತ್ರಾವತಿ ಸ್ನಾನದ ಘಟ್ಟ ಪಕ್ಕದಲ್ಲಿ ಏನೋ ಮೊದಲನೇ ಪಾಯಿಂಟ್ ತೋರಿಸಿದ್ದ, ಅಲ್ಲಿ ನಾವು ನೋಡಿದ್ದೀವಿ ಅನ್ನೋದು ಕೂಡ ಅಲ್ಲೆಲ್ಲ ಗೊತ್ತಾಗ್ತಾ ಇರುವಂತದ್ದು. ಹಾಗಾಗಿ ಅವೆರಡು ಬಗ್ಗೆ ಯಾವ ರೀತಿ SIT ತಂಡ ಕ್ರಮ ತಗೊಳ್ಳುತ್ತೆ ಅನ್ನೋದು ನಾವು ನೋಡ್ಬೇಕಾಗಿದೆ. ಈಗಾಗಲೇ ಈ ಶವಗಳನ್ನ ಶೋಧನೆ ಮಾಡ್ತಾ ಮಾಡ್ತಾನೆ SIT ತಂಡ ಈಗಾಗಲೇ ಅಸಹಜ ಸಾವುಗಳಿಗೆ ಸಂಬಂಧಪಟ್ಟಂತೆ ಆ ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ ಅಲ್ಲಿ, ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ಗಳ ಸಂಬಂಧಪಟ್ಟಂತೆ ಯಾವ್ದಾದ್ರು ದೂರುಗಳಿದೆ ಅಂತೇಳಿ ಈಗಾಗಲೇ SIT ತಂಡ ಎಲ್ಲವನ್ನು ಕೂಡ ಶೋಧ ಮಾಡಿ ಆ ಪಟ್ಟಿ ಎಲ್ಲ ಕೂಡ ತರಿಸ್ಕೊಂತ ಇದೆ. ಅಂದ್ರೆ ಅಸಹಜ ಸಾವು ಆಗಿರ್ಬೋದು, ಇಲ್ಲ ಮಿಸ್ಸಿಂಗ್ ಕಂಪ್ಲೇಂಟ್ ಏನಾದರೂ ರಿಜಿಸ್ಟರ್ ಆಗಿದ್ರೆ ಅದ ದಾಖಲೆಯನ್ನ ಕೊಡಿ ಅಂತೇಳಿ ಈಗಾಗಲೇ ಎಲ್ಲ ಕೂಡ ಕೇಳ್ತಾ ಇದೆ. ಇದರ ಮಧ್ಯದಲ್ಲಿ ಈಗಾಗಲೇ ಮಾಮೂಲಿ ಒಂದು ಸ್ಟ್ರೀಮಿಂಗ್ ಮೀಡಿಯಾದಲ್ಲಿ ಈಗಾಗಲೇ ಒಂದು ವರದಿ ಇವತ್ತೆಲ್ಲ ಪ್ರಚಾರ ಆಗಿದೆ. ಏನಂತಂದ್ರೆ ಯಾರೋ ಅನನ್ಯ ಭಟ್ ಅವರ ತಾಯಿ ಸುಜಾತ ಭಟ್ ಕಾಣಿಯಾಗಿದ್ದಾರೆ, ಅವರು ದೂರು ಕೊಟ್ಟು ಎಲ್ಲ ಹೊಟ್ಟೋಗಿದ್ರು ಅಂತೇಳಿ ಎಲ್ಲ ಕೂಡ ಬಂತು. ಅದಕ್ಕೆ ಸಂಬಂಧಪಟ್ಟಂತೆ ಸುಜಾತ ಭಟ್ ನಾನು ಎಲ್ಲಿ ಹೋಗಿಲ್ಲ, ನಾನು ಎಲ್ಲೋ ಒಂದು ಜಾಗದಲ್ಲಿ ಇರ್ಬೇಕಾಗಿ ಇದ್ದೀನಿ ಅಂತ ಒಂದು ವಿಡಿಯೋ ರಿಲೀಸ್ ಮಾಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಅವರ ಪರ ವಕೀಲರು ಮಂಜುನಾಥ್ ಗೌಡರು ಕೂಡ ನಮ್ಮ ಕ್ಲೈಂಟ್ ಇಂಥ ಜಾಗದಲ್ಲಿ ನಾವೇ ಇಟ್ಟಿದೀವಿ, ಅವ್ರು ಎಲ್ಲಿ ಹೋಗಿಲ್ಲ, ಸುವರ್ಣ ಚಾನೆಲ್ ಎಲ್ಲ ಸುಳ್ಳು ಸುದ್ದಿ ಹಬ್ಬಿಸ್ತಾ ಇದೆ ಅನ್ನೋದು ಕೂಡ ಅವರು ಮೀಡಿಯಾ ಜೊತೆ ಬಂದು ಅವರೇ ಒಂದು ವಿಡಿಯೋ ಮಾಡಿ ಅದನ್ನ ಕಳಿಸ್ಕೊಟ್ಟಿರೋದೆಲ್ಲ ಕೂಡ ನಾವು ನೋಡ್ತಾ ಇದೀವಿ. ಇದು ಇಷ್ಟು ಕೂಡ ಇವತ್ತಿಗೆ ಧರ್ಮಸ್ಥಳ ನಡೀತಾ ಇರುವಂತದ್ದು. ಅದರ ಜೊತೆಗೆ ಪ್ರತಿ ವಿಡಿಯೋದಲ್ಲಿ ಹೇಳದಂಗೆ ನಾನು ಈ ವಿಡಿಯೋದಲ್ಲೂ ಕೂಡ ಹೇಳ್ತಾ ಇದ್ದೀನಿ, ಅಲ್ಲಿ ಧರ್ಮಸ್ಥಳದಲ್ಲಿ ಆ ಸಮಾಧಿಯ ಅಗೆಯುವಂತ ಸಂದರ್ಭದಲ್ಲಿ ಏನೋ ಮೂಲೆಗಳೆಲ್ಲ ಸಿಗ್ತಾ ಇದೆ, ಅದರಲ್ಲಿ ಯಾರು ತಪ್ಪಿತಸ್ಥರಿದ್ದಾರೋ ಆ ತಪ್ಪು ಮಾಡಿದ್ರೆ ಅವ್ರಿಗೆ ಶಿಕ್ಷೆ ಆಗಲಿ. ಒಂದು ವೇಳೆ ತಪ್ಪಿತಸ್ಥರು ಯಾರೂ ಇಲ್ಲ, ಈ ದೂರುದಾರನೇ ಯಾರೋ ಮಾತು ಕೇಳ್ಕೊಂಡ್ ಬಂದು ಆ ಧರ್ಮಸ್ಥಳಕ್ಕೆ ಅಪಪ್ರಚಾರ ಮಾಡ್ತಾ ಇದ್ದಾನೆ ಇಲ್ಲ ಕೆಟ್ಟ ಹೆಸರು ಮಾಡ್ತಿದ್ದಾನೆ ಅಂದ್ರೆ ದೂರುದಾರನಿಗೂ ಕೂಡ ಶಿಕ್ಷೆ ಆಗಲಿ. ಯಾವುದೇ ಕಾರಣಕ್ಕಿಲ್ಲ ನಾವು ಮಂಜುನಾಥ ಸ್ವಾಮಿ ಹೆಸರಾಗ್ಲಿ, ಅಣ್ಣಪ್ಪ ಸ್ವಾಮಿ ಹೆಸರಾಗ್ಲಿ ಧರ್ಮಸ್ಥಳ ಪ್ರಸ್ತಾಪ ಮಾಡ್ತಿಲ್ಲ. ಅದಕ್ಕೆ ಅಂಟಿರಂತ ಕಲಂಕ ಯಾವ್ದೋ ಹೋಗ್ಲಿ, ಆ ಯಾರು ಅದಕ್ಕೆ ಕೆಟ್ಟ ಹೆಸರು ಅವ್ರಿಗೆಲ್ಲ ಶಿಕ್ಷೆ ಆಗ್ಲಿ ಅನ್ನೋ ಒಂದು ಉದ್ದೇಶದಿಂದನೇ ಇದನ್ನ ನಾವು ಮಾಡ್ತಾ ಇರುವಂತದ್ದೆಲ್ಲ ನಾನು ಪ್ರತಿ ವಿಡಿಯೋದಲ್ಲೂ ಕೂಡ ಹೇಳ್ತಾ ಇದ್ದೆ, ಈ ವಿಡಿಯೋದಲ್ಲೂ ಕೂಡ ಹೇಳ್ತಾ ಇದ್ದೀನಿ. ನಾವು ಇಲ್ಲಿ ಕೂಡ ಗಮನಿಸಬಹುದು, ನಾವು ಯಾರ ಹೆಸರು ಕೂಡ ಪ್ರಸ್ತಾಪ ಮಾಡಿ ಈ ವಿಡಿಯೋಗಳನ್ನ ಮಾಡ್ತಾ ಇಲ್ಲ. ಅಲ್ಲಿ ಏನ್ ನಡೀತಿದೆ ಅನ್ನೋದೆಲ್ಲ ಕೂಡ ತಮ್ಮ ಗಮನಕ್ಕೆ ತರುವ ಉದ್ದೇಶದಿಂದ ಅಷ್ಟೇ ಈ ವಿಡಿಯೋನ ಮಾಡ್ತಾ ಅಂತ ಹೇಳ್ತಾ ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.